ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಾನು vaidya sangamesh. ಸ್ಪಷ್ಟವಾದ ಸ್ವಪ್ನ ನೋಡಿ ಗೊಂದಲಕ್ಕೊಳಗಾಗಿದ್ದೀರಾ? ಅದು ಸಂದೇಶವೋ, ಎಚ್ಚರಿಕೆಯೋ ಅಥವಾ ಕೇವಲ ಗೊಂದಲವೋ? ಇಂದು ನಾವು ಅನ್ವೇಷಿಸುವುದು ಸ್ವಪ್ನ, ಆಯುರ್ವೇದದ ಪ್ರಾಚೀನ ವಿಜ್ಞಾನ. ಇದು ಅತೀಂದ್ರಿಯವಾದದ್ದಲ್ಲ, ಇದು ಆರೋಗ್ಯದ ರಹಸ್ಯಗಳನ್ನು ತೆರೆದಿಡುವ ಒಂದು ಶಾಸ್ತ್ರೀಯ ಸಾಧನ. ಪ್ರಾರಂಭಿಸೋಣ. ಮೊದಲಿಗೆ ಸ್ವಪ್ನಗಳಿಗೆ ಕಾರಣ ಏನು ಎಂಬುದನ್ನು ತಿಳಿಯೋಣ. Charaka Samhita ಹೇಳುತ್ತದೆ, ವಾತ, ಪಿತ್ತ, ಕಫ ದೋಷಗಳು ಮನಸ್ಸಿನ ಚಾನೆಲ್ಗಳನ್ನು ಅಂದರೆ ಮನೋವಹ ಸ್ರೋತಸ್ಸನ್ನು ಅಡ್ಡಿಪಡಿಸಿದಾಗ ನಮ್ಮ ಇಂದ್ರಿಯಗಳು ಸಂಪರ್ಕ ಕಳೆದುಕೊಂಡು ಸ್ವಪ್ನಗಳನ್ನು ಉದ್ಭವಿಸುತ್ತವೆ. ನೆನಪುಗಳಿಂದ ಹಿಡಿದು ಆಸೆಗಳವರೆಗೆ ಮತ್ತು ಭವಿಷ್ಯವಾಣಿಗಳವರೆಗೂ ಸ್ವಪ್ನಗಳು ಗೋಚರಿಸುತ್ತವೆ. ನಿಮ್ಮ ಸ್ವಪ್ನಗಳು ನಿಮ್ಮ ಪ್ರಕೃತಿಯನ್ನು ಬಹಿರಂಗಪಡಿಸುತ್ತವೆ. ವಾತ ಪ್ರಕೃತಿಯವರಾದರೆ ಆಕಾಶದಲ್ಲಿ ಹಾರುವ, ಪರ್ವತವನ್ನೇರುವ, ಒಂಟೆ ಸವಾರಿ ಮಾಡುವ ಸ್ವಪ್ನಗಳು. ಪಿತ್ತ ಪ್ರಬಲರಾದರೆ ಸೂರ್ಯ, ಬೆಂಕಿ, ಚಿನ್ನ, ಮಿಂಚಿನಂತಹ ಸ್ವಪ್ನಗಳು. ಕಫ ಪ್ರಕೃತಿಯವರಾದರೆ ಕೆರೆಗಳು, ತಾವರೆ, ಹಂಸಗಳು, ಮೋಡಗಳ ಸ್ವಪ್ನಗಳು. ಏಕೆ? ವಾತದ ಚಂಚಲ ಶಕ್ತಿ ಪ್ರಯಾಣ ಸ್ವಪ್ನಗಳನ್ನು ತರುತ್ತದೆ. ಪಿತ್ತದ ಉಷ್ಣ ಸ್ವಭಾವ ಬೆಳಕಿನ ದರ್ಶನಗಳನ್ನು ನೀಡುತ್ತದೆ. ಕಫದ ನೀರಿನ ಸ್ವಭಾವ ಶಾಂತ ದೃಶ್ಯಗಳಾಗಿ ಪ್ರತಿಫಲಿಸುತ್ತದೆ. ಈಗ ಸ್ವಪ್ನಗಳ ವೈದ್ಯಕೀಯ ಮಹತ್ವ. ಚರಕ ಆಚಾರ್ಯರು ಇವುಗಳನ್ನು ಅರಿಷ್ಟ ಲಕ್ಷಣಗಳು ಎಂದು ಕರೆದರು. ಇವು ರೋಗಗಳ ಮುನ್ಸೂಚನೆಗಳು. ಹೃದಯವನ್ನು ಮುಳ್ಳುಗಳು ಸುತ್ತುವರಿದಂತಾದರೆ ಇದು ಗುಲ್ಮ ಅಂದರೆ ಹೊಟ್ಟೆಯ ಗಡ್ಡೆಯನ್ನು ಸೂಚಿಸುತ್ತದೆ. ನಿಷ್ಪ್ರಾಣ ಹೋಮದಲ್ಲಿ ತುಪ್ಪ ಹಚ್ಚಿಕೊಂಡಿರುವುದೇ ಇದು ಕುಷ್ಠರೋಗ ಅಂದರೆ ಒಂದು ಪ್ರಕಾರದ ಚರ್ಮರೋಗವನ್ನು ಎಚ್ಚರಿಸುತ್ತದೆ. ಕೆಂಪು ಹೂವಿನ ಹಾರ ಧರಿಸಿರುವುದೇ ಇದು Raktapitta ಅಂದರೆ ರಕ್ತಸ್ರಾವವನ್ನು ಸೂಚಿಸುತ್ತದೆ. ಮಕ್ಕಳಿಗೂ ಸಹ ಕೆಂಪು ಹೂವುಗಳು ಅಥವಾ ಒಣಗಿದ ನದಿಗಳ ಸ್ವಪ್ನಗಳು ಗ್ರಹಬಾಧೆ ಅಂದರೆ ಅದೃಶ್ಯ ಶಕ್ತಿಗಳ ಪ್ರಭಾವವನ್ನು ತೋರಿಸುತ್ತದೆ. ಸಮಯವು ಅತಿ ಮುಖ್ಯವಾದದ್ದು. ಮುಂಜಾನೆಯ ಸ್ವಪ್ನಗಳು ತಕ್ಷಣ ಪ್ರತಿಫಲಿಸುತ್ತವೆ.
ರಾತ್ರಿಯ ಸ್ವಪ್ನಗಳು ವರ್ಷಗಳಲ್ಲಿ ಫಲಿಸುತ್ತವೆ. ಕೆಟ್ಟ ಸ್ವಪ್ನಗಳನ್ನು ಹೇಗೆ ಶಮನಗೊಳಿಸುವುದು? ಕೆಟ್ಟ ಸ್ವಪ್ನಗಳಿಂದ ಬಳಲುತ್ತಿದ್ದೀರಾ? ಆಯುರ್ವೇದದ ಪರಿಹಾರಗಳೇನೆಂದರೆ, ಈ ಸ್ವಪ್ನಗಳನ್ನು ಯಾರಿಗೂ ಹೇಳಬೇಡಿ. ಇದು ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಸ್ನಾನವನ್ನು ಮಾಡಿ, ಸಾವಿತ್ರಿ ಮಂತ್ರ ಜಪಿಸಿ, ಎಳ್ಳು ಮತ್ತು ಬಂಗಾರವನ್ನು ದಾನ ಮಾಡಿ. 3 ದಿನಗಳ ಕಾಲ ದೇವಾಲಯದಲ್ಲಿ ಶಾಂತಿಯನ್ನು ಹುಡುಕಿ. ನೆನಪಿಡಿ, ಸ್ವಪ್ನಗಳು ನಿಮ್ಮ ದೈನಂದಿನ ಆಲೋಚನೆಗಳ ಪ್ರತಿಬಿಂಬ. ಮನಸ್ಸನ್ನು ಶುದ್ಧಗೊಳಿಸಿ, ಸ್ವಪ್ನಗಳು ಬದಲಾಗುತ್ತವೆ. ಈ ವಿಡಿಯೋ ನಿಮಗೆ ಆಸಕ್ತಿ ಮೂಡಿಸಿದೆಯಾ? ಮುಂದಿನ ವಾರ ನಾವು ಅನ್ವೇಷಿಸುವುದು ದಿವ್ಯ ನಿದ್ರೆಗೆ ಔಷಧಿ ಸಸ್ಯಗಳನ್ನು. ತಗರ, ಬ್ರಾಹ್ಮಿ, ಜಟಾಮಾಂಸಿ, ಮಂಡೂಕಪರ್ಣಿ ಹಾಗೂ ಇನ್ನಿತರ. ಅಲ್ಲಿಯವರೆಗೆ ನಿಮ್ಮ ಸ್ವಪ್ನಗಳನ್ನು ಕೇಳಿ, ಅವು ನಿಮ್ಮ ದೇಹದ ಸುಳಿವುಗಳು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಸ್ವಪ್ನ ಅನುಭವಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಆರೋಗ್ಯವಾಗಿರಿ, ಜಿಜ್ಞಾಸು ಮನಸ್ಸು ಇರಲಿ. ನಮಸ್ಕಾರ. Namaste dear seekers, I am Vaidya Sangamesh. Have you even woken up by puzzled or a vivid dream? Was it a message, a warning, or just chaos? Today we unlock Swapna, Ayurveda's profound science of dreams. It's not mysticism, it's a 2000-year-old diagnostic tool. Let's dive in. What is Swapna? First, what causes dreams? Charaka Samhita reveals when Vata, Pitta and Kapha obstructs the mind's channel, that is Manovaha Srotas, our senses disconnect and dreams arise. But Swapna is not random. It's a state between wakefulness, that is Jagrata Avastha, and the deep sleep, that is Sushupta Avastha. Ancient texts classify dreams into 7 types, from memories, that is Drishta, what we see, to desires, that is Parthita, and even prophecies, Bhavika, what we imagine. Your dreams reveal your Prakriti. Vata dominant, you will soar through skies, climb mountains, or ride camels.
Pitta powered, expect sun, fire, gold, or lightning. Kapha nature, you will dream of lakes, lotuses, swans, or clouds. Why? Vata's mobile energy sparks travel dreams. Pitta's fiery essence ignites light visions. Kapha's calm, watery nature flows into serene scenes. Now, the clinical genius of Swapna. Charaka saw dreams as Arishta Lakshanas, warning signs of disease. Dream of thorns choking your heart. It hints as Gulma, the abdominal tumors. Covered in ghee near a fireless ritual warns of Kushta, the abstinent skin diseases. Wearing red garlands signals Raktapitta, the bleeding disorders in the body. Even for babies, dreams of red flowers or dry rivers predict Grahabadha, that is, spirit afflictions. Time also matters too. Dreams before dawn have immediate effects. Midnight dreams unfold over years. If you are haunted by Duhswapna, that is bad dreams, Ayurveda prescribes first one, never narrate the dream. It magnifies negativity. Take bath and chant Savitri mantra, donate sesame and gold. Third is seek temple for peace. Remember, dreams mirror daily thoughts. Cleanse your mind and dreams transform. Fascinated, right? Next week, we'll explore herbs for divine sleep like Tagara, Yashtimadhu, Brahmi, Jatamamsi, Ashwagandha, etc. Until then, listen to your dreams. They are your body's whispers. Hit subscribe and the bell. Share your dream experiences below. Stay blessed. Stay curious. Namaste.